ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಲ್ಲಾಂದ್ರೆ ನೀವು ಕೂಡ ಮೋಸ ಹೋಗ್ಬೋದು. ಈ Big Billion Days, Amazon Great Indian Festival ಬಂತು, ಎಲ್ಲಾ ಪ್ರಾಡಕ್ಟ್ ಬೆಲೆನೂ ಕಮ್ಮಿ ಆಗಿದೆ, ಒಳ್ಳೆ ಆಫರ್ ಇದೆ ಅನ್ಬಿಟ್ಟು ಸುಮ್ಮನೆ ಬ್ಲೈಂಡ್ ಆಗಿ ತಗೊಳಕ್ ಹೋಗ್ಬೇಡಿ. ಅದು ನಿಜವಾಗಿಯೂ ಆ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಬೆಲೆ ಕಮ್ಮಿ ಆಗಿದೆಯಾ ಅನ್ನೋ ತಿಳ್ಕೊಂಡು ನೀವು ಪರ್ಚೇಸ್ ಮಾಡಿ. ಯಾಕಂದ್ರೆ ಏನ್ ಮಾಡ್ತಾರೆ ಈ ಟೈಮಲ್ಲಿ ಅಂದ್ರೆ, ಸುಮ್ಮನೆ ಬೇಕಂತ ಪ್ರೈಸ್ ನ ಜಾಸ್ತಿ ಮಾಡಿ, ಇವಾಗ ಕಮ್ಮಿ ಮಾಡಿ, ಆಫರ್ ಅಲ್ಲಿ ಬಂದಿದೆ ಅಂತ ನಿಮ್ಗೆ ಯಾಮಾರಿಸಿ ಪ್ರಾಡಕ್ಟ್ ನ ನಿಮ್ಗೆ ಮಾರ್ಬಿಡ್ತಾರೆ, ಸೇಲ್ ಮಾಡ್ಬಿಡ್ತಾರೆ. ಸೊ ದಯವಿಟ್ಟು ಅದನ್ನ ಮೋಸ ಹೋಗ್ಬೇಡಿ. ಸೊ ಹೇಗಪ್ಪ ಆಗಿದ್ರೆ ನಾವು ಮೋಸ ಹೋಗದೆ ಇರೋದು ಅಂತ ಕೇಳ್ತೀರಾ? ಸೊ don't worry, ನಾನು ಹೇಳೋ ರೀತಿ ಮಾಡಿ, ಖಂಡಿತ ನೀವು ಮೋಸ ಹೋಗಲ್ಲ. ಅಮೆಝಾನ್ ಆರ್ ಫ್ಲಿಪ್ಕಾರ್ಟ್ಗೆ ಹೋಗಿ ನಿಮ್ಮ ಪ್ರಾಡಕ್ಟ್ ಮೇಲೆ ಕ್ಲಿಕ್ ಮಾಡಿ, ಯಾವ ಪ್ರಾಡಕ್ಟ್ ತಗೋಬೇಕು ಅದನ್ನ. ಅಲ್ಲಿ ಒಂದು ಶೇರ್ ಬಟನ್ ಇದೆಯಾ, ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಲಿಂಕ್ನ ಕಾಪಿ ಮಾಡ್ಕೊಳ್ಳಿ ಅದರದ್ದು. ಆಮೇಲೆ ಆ ಲಿಂಕ್ನ ಕಾಪಿ ಮಾಡಿಕೊಂಡು ನಾನು ಈಗ ಹೇಳೋ ಆ್ಯಪ್ಗೆ ಅಲ್ಲಿ ಕಂಪ್ಲೀಟ್ ಹೋಗಿ ಪೇಸ್ಟ್ ಮಾಡಿ. ಆ ಆ್ಯಪ್ ಮೇಲೆ ಹೋಗಿ ಪೇಸ್ಟ್ ಮಾಡಿ. ಅಲ್ಲಿ ನಿಮಗೆ ಕಂಪ್ಲೀಟ್ ಪ್ರೈಸ್ ವೇರಿಯೇಷನ್ ತೋರಿಸುತ್ತೆ. ಇವಾಗ ಎಷ್ಟಿತ್ತು, ಆವ್ರೇಜ್ ಪ್ರೈಸ್ ಎಷ್ಟು, ಲೋಯೆಸ್ಟ್ ಪ್ರೈಸ್ ಎಷ್ಟು, ಹೈಯೆಸ್ಟ್ ಪ್ರೈಸ್ ಎಷ್ಟು ಅಂತ. ಆಲ್ಸೋ ಅದು ತೋರಿಸುತ್ತೆ ಈ ಹಿಂದೆ ಎಷ್ಟು ಪ್ರೈಸ್ ಇತ್ತು, ಸೆಪ್ಟೆಂಬರ್ಗೆ ಮುಂಚೆ, ಅಕ್ಟೋಬರ್, ಆಗಸ್ಟಲ್ಲಿ ಎಷ್ಟಿತ್ತು, ಎಲ್ಲ ಪ್ರೈಸ್ ತೋರಿಸುತ್ತೆ. ಈಗ ಎಷ್ಟಿದೆ ಅದು ತೋರಿಸುತ್ತೆ, ಪ್ರೈಸ್ ವೇರಿಯೇಷನ್. ಅಲ್ಲಿ ನೋಡ್ಕೊಳ್ಳಿ, ಅದು ನಿಜವಾಗಿ ಆಫರ್ ಕೊಟ್ಟಿದ್ದಾರಾ, ತುಂಬ ಆ ಬೆಲೆ ಕಮ್ಮಿ ಆಗಿದೆ ಆ ಪ್ರಾಡಕ್ಟು ಅಂತ. ಸೊ ಅಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ, ಈ ಬೆಲೆ, ಈ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಬೆಲೆ ನಿಜವಾಗಿಯೂ ಈ ಟೈಮಲ್ಲಿ ಅವರು ಕಮ್ಮಿ ಮಾಡಿದಾರಾ ಇಲ್ವಾ ಅಂತ. ನೋಡಿ, ಅಲ್ಲಿ ತೋರಿಸ್ತಾ ಇದೆ, 59,000 ಇತ್ತು ಮೊದಲು, ಇವಾಗ 47,000 ಆಗಿದೆ. ಈ ಅಪ್ಲಿಕೇಶನ್ ಲಿಂಕ್ ನಿಮಗೆ ಬೇಕಂದ್ರೆ ನನ್ನನ್ನು ಫಾಲೋ ಮಾಡ್ಕೊಂಡು ಕೆಳಗಡೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.